ಸೊ ಈಗಾಗಲೇ ನಮ್ಮದು ಮುಂಗಾರು ಮಳೆ ಮತ್ತು ಅರೆರೆ ಎರಡು ಸಾಂಗ್ ಸೂಪರ್ ಹಿಟ್ ಮಾಡಿದ್ದೀರಾ. ಅದರಲ್ಲೂ ಮುಂಗಾರು ಮಳೆ ಎಲ್ಲ ಕಡೆ ಎಲ್ಲ ಕಡೆ ಮುಂಗಾರು ಮಳೆನೇ ಕಾಣಿಸ್ತಾ ಇದೆ, ಕೇಳಿಸ್ತಾ ಇದೆ. Thank you so much. ಇವತ್ತು ಮಹಾರಾಜ ಅಂತ ಒಂದು ಸಾಂಗ್ನ ರಿಲೀಸ್ ಮಾಡ್ತಾ ಇದ್ದೀವಿ, ತಾಯಿ ಸಾಂಗು. ಸೊ ಇದು ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದನ್ನು ಎಲ್ಲ ಕಡೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಸಾಂಗು ಶೂಟ್ ಮಾಡಿ ನಾನು ಫಸ್ಟ್ ದಿನ ಅರುಣ ಮುಂದೆ ಫಸ್ಟ್ ಈ ಸಾಂಗೇ ಶೂಟ್ ಮಾಡಿದ್ದು. 2 ದಿನ ಅವ್ರು ಮಾತಾಡಿರಲಿಲ್ಲ, ಈ ಸಾಂಗ್ ಸುಮ್ಮನೆ ಬಂದು ಕುತ್ಕೊಂಡು ಹೋಗ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ಧರ್ಮೇಂದ್ರ ಅರಸು ಸರ್ ಈ ಸಾಂಗ್ ಅವ್ರಿಗೆ ನಾವು ಡೇಟ್ ಇದೆ ಅಂತ ಕರ್ಸಿದ್ವಿ. ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಪಾಪ ಧರ್ಮೇಂದ್ರ ಅರಸು ಅವ್ರನ್ನ ಒಂದಿನ ಕೂರಿಸಿ ಇನ್ನೊಂದಿನ ಶೂಟ್ ಮಾಡಿದ್ವಿ. ಅವ್ರಿಗೂ thank you ಹೇಳ್ತೀನಿ. ಸೊ ನನ್ನ DOP sir, producer sir, ಆಮೇಲೆ ನನ್ನ ಡೈರೆಕ್ಷನ್ ಟೀಮು ಸಂತೋಷ್ ಮುಂದ್ರಿಮಣೆ, ಸ್ವಸ್ತಿಕ್, ಕೌಶಿಕ್, ವಿಕ್ಕಿ, ಸಾಮ್ರಾಟು, ಗಣೇಶು, ಎಲ್ಲ ನನ್ನ ಟೀಮ್ ಏನಿದೆ ಎಲ್ಲ ಟೀಮ್ಗೂ thank you. Kranti Kumar thank you. ನಮ್ಮ ಪ್ರಜ್ವಲ್ ಅವರು ಇನ್ನೊಬ್ರು ಆರ್ಟಿಸ್ಟ್ ಬಂದಿದ್ದಾರೆ ಪ್ರಜ್ವಲ್ ಅಂತ, ಅವ್ರಿಗೂ thank you. ಆಮೇಲೆ ನಮ್ಮ ಸೂರಜ್, ಭಾರ್ಗವ್, ನಿಹಾಲು ಚೈಲ್ಡ್ಹುಡ್ ಕ್ಯಾರೆಕ್ಟರ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ ಆ್ಯಕ್ಚುಲಿ ಅವರು. ಸೊ ಅವ್ರದ್ದು ಮೇಜರ್ ಆಗಿ ಇರುತ್ತೆ ಸಿನಿಮಾದಲ್ಲಿ. ಎಲ್ಲರೂ ನಮ್ಮ ಸಿನಿಮಾ ಆಗಸ್ಟ್ 29 ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಬಂದು ನಮ್ಮ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಇಲ್ಲ, ಅವರು ಆ್ಯಕ್ಚುಲಿ ಟ್ಯೂನ್ ಕೇಳಿ, ಆ ಸಿಚುವೇಶನ್ನ ಕೇಳಿ ಅವರೇ ಒಂದು ವರ್ಷನ ನಾನೇ ಒಂದು ಬರೀತೀನಿ ಅಂತ ಬರ್ದಿದ್ದೆ ಅದು. ಇಲ್ಲ, ಒಂದೇ ವರ್ಷ ಅನ್ಕೊಟ್ಟೆ. ಅಲ್ಲ, ನನ್ನ ಜರ್ನಿ ಅಲ್ಲ, ಒಂದಷ್ಟು ಜನ ಅಂದರೆ ಎಲ್ಲರದ್ದು ಜರ್ನಿ ಇರುತ್ತೆ. ರಿಯಲ್ ಲೈಫ್ ಅಂತ ಏನಿಲ್ಲ ಸರ್, ಡೈರೆಕ್ಷನ್ ಪಾರ್ಟ್ ಅನ್ನೋದು ಅಂದ್ರೆ ಎಲ್ಲರ ಲೈಫಲ್ಲಿ ಆಗಿರುತ್ತಲ್ಲ, ಸೊ ಅದನ್ನ ಹಂಗೆ ನೋಡಿದ್ದು ಒಂದಷ್ಟು ಆಗಿದ್ದೆಲ್ಲ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀವಿ. ಏ ಇಲ್ಲ ಸರ್, ಅದೆಲ್ಲ ಏನಿಲ್ಲ, ಇಲ್ಲ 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 ಇಲ್ಲ, ಆಫ್ the record ಇಲ್ಲ, ಯಾವುದು ಇಲ್ಲ. ಅದು ಜಗಪ್ಪ ಅವ್ರಿಗೆ ಪಿಕ್ಚರಲ್ಲಿ ಅವ್ರಿಗೆ ಪಾತ್ರ ಆ ಥರ ಇದೆ, ಹಂಗಾಗಿ ಎಮೋಷನ್ ಇದೆಯಲ್ಲ, ಅಂದರೆ not only ತಾಯಿ ಎಮೋಷನ್ನು, ಒಬ್ಬ ವ್ಯಕ್ತಿಯಲ್ಲಿ ಏನೇನು ಎಮೋಷನ್ ಇರುತ್ತೆ, ಒಂದು ಕೆಲಸದ ಮೇಲೆ ಒಂದು ಎಮೋಷನ್ ಇರುತ್ತೆ, ತಾಯಿ ಮೇಲೆ ಎಮೋಷನ್ ಇರುತ್ತೆ. ಸೊ ಎಲ್ಲ ಎಮೋಷನ್ಗಳು ಎಲ್ರಿಗೂ ಟಚ್ ಆಗುತ್ತೆ. ಒಂದು ಫ್ರೆಂಡ್ಶಿಪ್ ಬಗ್ಗೆ ಇರ್ಬೋದು, ಒಂದು ಬಾಲ್ಯದ ಬಗ್ಗೆ ಇರ್ಬೋದು, ಒಂದು ಲವ್ ಬಗ್ಗೆ, ಎಲ್ಲ ಎಮೋಷನ್ಗಳನ್ನ ಕಟ್ಟಿಕೊಟ್ಟಿರೋಂಥ ಕಥೆ ಇದೆ. ತುಂಬ ಸ್ಪೆಷಲ್ because of ನಾನು ಫಸ್ಟ್ ಸಿನಿಮಾನೇ ಡೈರೆಕ್ಟರ್ ಜರ್ನಿ ಮಾಡ್ತಾ ಇದ್ದೀನಿ ಅಂದಾಗ ಅದು ಇನ್ನೂ ಸಕ್ಕ ಸ್ಪೆಷಲ್ ಅದು. ಸೊ ನಾನು ಯಾವ ಥರ ನಂಬ್ತೀನಿ ಅಂದರೆ, ಎಮೋಷನ್ ಅಂತ ಏನು ಪಾಯಿಂಟ್ ಇರುತ್ತಲ್ಲ ಸರ್, ಅದು ನಾವು ಯಾವಾಗ ಸಿನಿಮಾ ಮಾಡಿದ್ರು ಕೂಡ ಅದು ಚೆನ್ನಾಗಿ ಆಗುತ್ತೆ ಅನ್ನೋದು. ಎಮೋಷನ್ಗೆ ಅದಕ್ಕೆ ಕೊನೆನೇ ಇಲ್ಲ. ನೀವು ತಾಯಿ ಪ್ರೀತಿ ಆಗ್ಬೋದು, ಹುಡುಗಿ ಪ್ರೀತಿ ಆಗ್ಬೋದು, ಸ್ನೇಹ ಆಗ್ಬೋದು, ನಾವು ಹೆಂಗೆ ಹೇಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ನಾವು ಎಷ್ಟು ವರ್ಷ ಆದ್ಮೇಲೆ ಹೇಳ್ತೀವಿ ಅದು ನನಗೆ ಅದೇನಂತ ಮ್ಯಾಟ್ರ್ ಅನ್ಸಲ್ಲ. ಬಟ್ ಆ ಎಮೋಷನ್ನ ಯಾವ ಥರ ಕಟ್ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಚೆನ್ನಾಗಿ ಕಟ್ಕೊಟ್ರೆ ಜನ ಕನೆಕ್ಟ್ ಆಗ್ತಾರೆ ಅನ್ನೋದು ನನ್ನ ಥಾಟ್ಸ್ ಸರ್. ಎಲ್ಲ ಸಿನಿಮಾಗೂ ಒಳ್ಳೇದಾಗಲಿ, ಅದು ಎಲ್ರಿಗೂ ಚೆನ್ನಾಗಾಗಲಿ, ಎಲ್ಲ ಸಿನಿಮಾನು ತುಂಬ ಚೆನ್ನಾಗಾಗಲಿ ಸರ್. ಹಾಂ, ನಮ್ದೊಂಚೂರು ಜಾಸ್ತಿ ಆಗಲಿ ಸರ್. ಇಲ್ಲ ಸರ್, ತಡ ಅಂತ ಏನಿಲ್ಲ, ನಮ್ಗೊಂದಷ್ಟು ಈ ಕೋವಿಡ್ ಅದು ಇದು ಎಲ್ಲ ಬಂತು, ಅದಾದ್ಮೇಲೆ ನಮ್ಮ ಸಿನಿಮಾ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ. ಇಲ್ಲ ಇಷ್ಟು ಬೇಗ ಎಷ್ಟೋ ಆಗಿರೋದು, ಒಂದಷ್ಟು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳಿತ್ತು, ಒಂದಷ್ಟು ಚೇಂಜಸ್ಗಳಾಯಿತು, ರೀಶೂಟ್ ಮಾಡಲಿಲ್ಲ.